ಸ್ವಾಮಿ ಶರಣಮಯ್ಯಪ್ಪ. ಭಕ್ತಾದಿಗಳಿಗೆ ವಿನಂತಿ, ಮಾಲೆ ಯಾವಾಗ ಹಾಕೋದು, ಹೇಗೆ ಹಾಕೋದು, ನಾವು ಹೇಗೆ ಹೋಗ್ಬೇಕು, ಹೇಗೆ ಬರಬೇಕು ಅನ್ನೋದು ವಿಚಾರ ಮಾತ್ರ ತಿಳಿಸ್ತೀನಿ. ಈಗ ಅಕ್ಟೋಬರ್ 21 ನಮಗೆ ಕಾರ್ತೀಕ ಬಂದಿದೆ. ಈ ಕಾರ್ತೀಕ ಬಂದಿರೋದ್ರಿಂದ ಕೆಲವರಿಗೆ ವ್ರತಾಚರಣೆ ಮಾಡಬೇಕು, ವ್ರತಾಚರಣೆ ಮಾಡಿ ಅಯ್ಯಪ್ಪನ ದರ್ಶನ ಮಾಡಬೇಕು ಅಂತ ಅನ್ನಂಗಿದ್ರೆ ನಮ್ಮ ಅಕ್ಟೋಬರ್ 27ನೇ ತಾರೀಕು ಮೊದಲನೇ ಸೋಮವಾರ ಬರ್ತೈತೆ. ಆ ಸೋಮವಾರದಿಂದ ಶುರು ಮಾಡ್ಕೋಬಹುದು ನೀವು. ಅದೇ ತರ ನಾವು ಶುರು ಮಾಡ್ಕೊಂಡು ನಾವು ಸ್ಟಾರ್ಟ್ ಮಾಡ್ಕೊಂಡ್ರು ಕೂಡ ಸರಿ, ಅಲ್ಲಿ ನವೆಂಬರ್ 16ನೇ ತಾರೀಕು ದೇವಸ್ಥಾನ ಓಪನ್ ಆಗುತ್ತೆ. ಏನಪ್ಪಾ ಅಂತಂದ್ರೆ ಈಗ ಅಮಾವಾಸ್ಯೆ ಹೋಗಿದ ತಕ್ಷಣ ನಮಗೆ ಕಾರ್ತಿಕ ಇಲ್ಲಿ ಸ್ಟಾರ್ಟ್ ಆಗಿದೆ. ಅಲ್ಲಿ ನವೆಂಬರ್ ತಮಿಳುನಾಡು, ಕೇರಳ ಅವ್ರಿಗೆ ಕಾರ್ತಿಕ ಹುಟ್ಟುವುದು ನವೆಂಬರ್ 16ನೇ ತಾರೀಕು ಓಪನ್ ಆಗುತ್ತೆ. ಅದೇ ತರ ಡಿಸೆಂಬರ್ 28 ಕ್ಲೋಸ್ ಆಗುತ್ತೆ. ಮತ್ತೆ ಅದೇ ತರ ಡಿಸೆಂಬರ್ 31 ಸಂಜೆ 5 ಗಂಟೆಗೆ ಓಪನ್ ಆಗುತ್ತೆ. ಅದೇ ತರ ಡಿಸೆಂಬರ್ 31 ಓಪನ್ ಆದ ತಕ್ಷಣ ಮತ್ತೆ ಜನವರಿ 22ನೇ ತಾರೀಕುವರೆಗೂ ನಮಗೆ ದರ್ಶನ ಸಿಗುತ್ತೆ. ಇದು ಓಪನ್ ದರ್ಶನಕ್ಕೆ ಇರೋದು. ಅದೇನಪ್ಪಾ ಅಂತಂದ್ರೆ ಭಕ್ತಿಯಿಂದ ನೀತಿ ನಿಷ್ಠೆಯಿಂದ ಮಾಡಿದ್ರೆ ಈ ವ್ರತ 60 ದಿನಾನೂ ಮಾಡಬಹುದು, 48 ದಿನಾನೂ ಮಾಡಬಹುದು, ಒಂದು 31 ದಿನಕ್ಕೂ ಮಾಡಬಹುದು. ಅದರಲ್ಲಿ ನಮ್ಮಿಂದ ಆಗ್ತಾ ಇಲ್ಲ ಇದು ಅದು ಅಂದ್ಬಿಟ್ಟು ಅವರು ಸೌಕರ್ಯದಿಂದ 21 ದಿನಗಳ ವ್ರತಾಚರಣೆ ಮಾಡಲೇಬೇಕು. ನಾವೇನ್ ಅನ್ಕೊಂಡಿದ್ದೀವಿ, ಏನೋ ಒಂದ್ಸರಿ ಹಾಕೊಂಡು ಬೆಳಿಗ್ಗೆ ಮಾಲೆ ಹಾಕೊಂಡು ಸಂಜೆ ಹೋಗೋದು, ಈಗ ಮಾಲೆ ಹಾಕೊಂಡು ಒಂದು 5 ದಿನಕ್ಕೆ ಹೋಗೋದು, 6 ದಿನಕ್ಕೆ ಹೋಗೋದು, 11 ದಿನಕ್ಕೆ ಹೋಗೋದು, ಅದು ಮಾಡಬಾರದು. ಒಂದು ನಿಷ್ಠೆಯಿಂದ ಭಕ್ತಿಯಿಂದ ಧ್ಯಾನ, ಅಯ್ಯಪ್ಪನ ಮೇಲೆ ಗಮನ ಮೇನ್ ಬೇಕು ಇದಕ್ಕೆ. ಏನಪ್ಪಾ ಅಂತಂದ್ರೆ ನಾವು ಸಾಧಾರಣವಾಗಿ ಏನೇನೋ ಒಂದು ಈ ಚಿಕನ್ ಅನ್ನೋದು, ಮಟನ್ ಅನ್ನೋದು, ಬೀಡಿ, ಸಿಗರೇಟು, ಗುಟ್ಕಾ ಇವೆಲ್ಲ ಮಾಡ್ಕೊಂಡು ಇದ್ಬಿಡ್ತೀರ. ಮಾಲೆ ಹಾಕಿದ ತಕ್ಷಣ ಅವೆಲ್ಲ ಕಟ್, ಅವನ್ನೆಲ್ಲ ನಾವು ಸೇವಾತ್ನೆ ಮಾಡಬಾರದು. ಮಾಲೆ ಹಾಕೋದು ಏನಕ್ಕಪ್ಪ ಅಂತಂದ್ರೆ ನಮ್ಮ ದೇಹ ಶುದ್ಧಿಕ್ಕೆ ಮಾಲೆ ಹಾಕೋದು. ಭಕ್ತಿ ಧ್ಯಾನದಿಂದ ಅಯ್ಯಪ್ಪನ ನೆನ್ಸ್ಕೊಂಡ್ರೆ, ನಾವು ಭಕ್ತಿಯಿಂದ ನೆನ್ಸ್ಕೊಂಡೋದ್ರೆ ಎಲ್ರಿಗೂ ಎಲ್ರೂ ಆತ್ಮದಲ್ಲೇ ಅಯ್ಯಪ್ಪ ನಿಂತಿರ್ತಾರೆ. ಅದೇ ತರ ಪದೇ ಪದೇ ನಮ್ಮ ದೇವಸ್ಥಾನ ಗುರುಗಳು, ನಮ್ಮ ಹೊಸ ಸ್ವಾಮಿ ಗುರುಗಳು ಹೇಳ್ತಾನೆ ಇರ್ತಾರೆ, ವ್ರತಾಚರಣೆ ಮಾಡಿ, ಹೇಗಂದ್ರೆ ಹಂಗ್ ಮಾಡಿ ಅದು ಹೋಗೋದು ಲಕ್ಷಣ ಅಲ್ಲ, ಗಮನ ಇಡಿ ಅಂತ. ಭಕ್ತಿಯಿಂದ ಧ್ಯಾನ ಮಾಡ್ಕೊಂಡು ಹೋದ್ರೇನೆ ನಿಮ್ಗೆ ಯಾವ್ದನ್ನ ಸಿಗ್ಬೇಕಾಗ್ತದೆ. ಏನೋ ಒಂದು ಲೆಕ್ಕಾಚಾರದಲ್ಲಿ ಹೋಗಿ ಬರೋದು ಅದು ಒಳ್ಳೇದಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸ್ವಾಮಿ ಶರಣಮಯ್ಯಪ್ಪ.